ನಾನು ಇಮಿಡಿಯೇಟ್ ಆಗಿ ಮುಂಬೈಗೆ ಹೋಗ್ಬೇಕು ಸರ್.
ಯಾಕೆ?
ಮೇಜರ್ ಮುತ್ತಯ್ಯನವರ ಕೊಲೆ ಹಿಂದೆ ತುಂಬಾ ದೊಡ್ಡ ದೊಡ್ಡ ಕೈಗಳಿವೆ ಅಂತ ಅನ್ನಿಸ್ತಾ ಇದೆ.
Are you sure?
Yes sir.
ನಾನು ಮುಂಬೈ ಪೊಲೀಸ್ ಕಮಿಷನರ್ ಜೊತೆ ಮಾತಾಡ್ಲಾ?
ಬೇಡ ಸರ್, ನಾನು ಮ್ಯಾನೇಜ್ ಮಾಡ್ಕೋತೀನಿ.
अब देखिए साहब, मैं मुंबई का रहने वाला हूँ। बैंगलोर में मैंने काफी जमीनें खरीदी कर चुका हूँ, मेरी फ्लैटें बनती हैं। मैं इसी तरह उस मंदिर की जमीन भी खरीद चुका हूँ। देखिए करोड़ों का पैसा मैंने उस
ಮಿಸ್ಟರ್ ರಾಮಚಂದ್ರನ್ ಲಾಲ್, ನೀವು ಸಡನ್ ಆಗಿ ಮುಂಬೈಯಿಂದ ಬೆಂಗಳೂರಿಗೆ ಬಂದ ಕಾರಣ?
देखिए मैं बिजनेसमैन आदमी हूँ, मैं दिल्ली जाता हूँ, बॉम्बे जाता हूँ, पूना जाता हूँ, कई जगह मेरी फ्लैटें चलती है। मैंने इन्वेस्ट।
ರೇ ಮಿಸ್ಟರ್, ನಿಮ್ಮಿಂದ ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಇದೆ ಅಂತ ನಮಗೆ ಗೊತ್ತಾಗಿದೆ. ಇದಕ್ಕೇನ್ ಹೇಳ್ತೀರಾ?
अब मेरी बात समझते क्यों नहीं साहब? मैं बिजनेसमैन आदमी हूँ, मुझे कोई पॉलिटिक्स।
ದೇಖೋ ಮಿಸ್ಟರ್ ರಾಮಚಂದ್ರನ್ ಲಾಲ್,
ನೋಡಿ, ನಮಗೆ ಪಕ್ಕಾ ಇನ್ಫಾರ್ಮೇಶನ್ ಬಂದಿದೆ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ.
अरे साहब, आप मेरी बात पे यकीन नहीं कर रहे हैं, आपको मैं कैसे समझाऊं कि मेरे बिजनेस का क्या होगा?
don't act smart. ಲುಕ್, ನಿಜ ಹೇಳಿದ್ರೆ ನಿಮಗೂ ಚೆನ್ನಾಗಿರುತ್ತೆ, ನಮಗೂ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಪೊಲೀಸ್ ಪವರ್ ತೋರಿಸ್ಬೇಕಾಗುತ್ತೆ.
एक इज्जतदार आदमी पर इस तरह तोहमत लगाना आपको शोभा नहीं देता। क्या किया है मैंने? क्या क्या गुनाह किया है मैंने? खून किया है मैंने? किसी को धोखा किया है? अरे मैं इन्वेस्ट करता हूं, मेरी बिजनेस की बात है। देखिए मेरे साथ नहीं। हमें माफ कर दीजिए साहब, हम सब कुछ बता देंगे साहब, सब कुछ बता देंगे। I know each and everything कि इस हादसे के पीछे किस मिनिस्टर का हाथ है साहब, मैं सब कुछ बता दूं। मैं उस मिनिस्टर का नाम उस मिनिस्टर का नाम भी बता दूंगा साहब।
ನೀನು ದೃಢವಾಗಿದೀಯಾ?
ಸಂಶಯ ಬೇಡ ಸರ್.
ಆತರ ಪಡಬೇಡ.
ನಿಮ್ಮ ಆರ್ಡರ್ ಬೇಕಷ್ಟೆ. ಸೂರ್ಯ ಉದಯ ಆದ್ರೆ ಕೆಲಸ ಕೆಡುತ್ತೆ. Please.
Good luck.
Thank you sir.
ಎಲ್ಲ ಟಿವಿ ಚಾನೆಲ್ಗಳಿಗೂ ತಕ್ಷಣ ಇನ್ಫಾರ್ಮೇಶನ್ ಕೊಡಿ. It's important. Is it okay? Move.
Excuse me sir, ಯಾವ ಕಾರಣಕ್ಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಪೊಲೀಸರು ಬಂದಿದ್ದಾರೆ sir.
Sorry to disturb you sir.
ಏನ್ ವಿಷಯ?
ನಿಮ್ಮನ್ನು ಅರೆಸ್ಟ್ ಮಾಡಕ್ಕೆ ಬಂದಿದ್ದೀವಿ.
ಯಾಕೆ?
ಅರೆಸ್ಟ್ ವಾರೆಂಟ್ ಇದೆ.
ಬಟ್ಟೆ ಹಾಕೊಂಡ್ ಬರ್ತೀನಿ.
ಲುಕ್ ಸರ್, ಪ್ಲೀಸ್ ಬನ್ನಿ. Come sir, ನಾವು ತುಂಬಾ ಹೊತ್ತಿನಿಂದ ವೇಟ್ ಮಾಡ್ತಾ ಇದ್ದೀವಿ.
ಅಲ್ಲಪ್ಪ, ನಾವು ಮಂತ್ರಿಗಳಾಗಿದ್ಕೊಂಡು
ಮಾತಾಡಬೇಡಿ, ತೋರಿಸ್ತೀನಲ್ಲ ಪ್ಲೀಸ್.
ಅಲ್ಲ, ನಾನು
ಏಯ್
ಸರ್, ಯಾಕೆ ಸರ್ ಕರ್ಕೊಂಡು ಹೋಗ್ತದೆ?
ಬನ್ನಿ ಸರ್.
ಸಾಹೇಬ್ರನ್ನ ಎಲ್ರಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹಾ ನೋಡಿ, ನಾವು ಪರ್ಮಿಷನ್ ತಗೊಂಡು ಬಂದಿದ್ದೀವಿ.
ಅಲ್ಲ
ಏ ಸರ್, ಹೇಳಿ ಸರ್.
ನೋ ನೋ, ನಾನ್ ಬಿಡೋದಿಲ್ಲ. ನಾನ್ ಬಿಡೋದಿಲ್ರಿ, ನಾನ್ ಬಿಡೋದಿಲ್ರಿ, ನಾನ್ ಬಿಡೋದಿಲ್ಲ ಅಂದ್ಮೇಲೆ ಬಿಡೋಕಿಲ್ಲ.
ಏಯ್ ಏಯ್ ನೀನು ಜಾಸ್ತಿ ಮಾತಾಡಬೇಡ.
ನೀವು ಜಾಸ್ತಿ ಮಾತಾಡ್ಬೇಡ್ರಿ, ನೀವು ಜಾಸ್ತಿ ಮಾತಾಡ್ಬೇಡ್ರಿ.
ಏಯ್ get lost, bring him. ಏಯ್ ಸರ್, ಅರೆಸ್ಟ್ ವಾರೆಂಟ್ ನೋಡಿದ್ರಲ್ಲ, ಹೇಳಿ ಸರ್ ಅವ್ರಿಗೆ.
ಸಾಹೇಬ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು? ನಾನ್ ಬಿಡೋದಿಲ್ರಿ, ನಾನ್ ಬಿಡೋದಿಲ್ಲ. ಏನಾದ್ರು ನಾನ್ ಬಿಡೋದಿಲ್ರಿ, ನಾನ್ ಬಿಡೋದಿಲ್ರಿ.
ಏಯ್ ಏಯ್ bring him, bring him. Left him, left him.
ಬಿಡ್ರೋ,
ಹಾ, get him, get him.
ಬಿಡಲೇ
ಬಿಟ್ರು, ಕೊಲೆ ಮಾಡ್ತಿದ್ದಾರೆ, ಕಾಪಾಡ್ರು, ಕೊಲೆ ಮಾಡ್ತಿದ್ದಾರಲ್ಲಪ್ಪ. ಅಯ್ಯೋ
ಏಯ್ ಕ್ಲಿಯರ್. ಹ್ಮ್, ಡೋರ್ ಓಪನ್ ಮಾಡು. ಕಮಾನ್. ಹಾ ಹಾ, ಕ್ವಿಕ್.
ಒಂದೇ ಒಂದು ಪ್ರಶ್ನೆ ಸರ್, ಪ್ಲೀಸ್ ಸರ್.
ಏಯ್ ಏಯ್, ಎಳ್ದಾಕೆ ಅವನು. ಏನ್ ನೋಡ್ತಾ ಇದ್ದೀರಾ? ಎಳ್ದಾಕೆ ಅವನ. ಹಾ, take him. Okay, take him to custody. Take him. ಆ ಗಾಡಿಯಲ್ಲಿ ಹಾಕಿ. Take him, take him. I said no comment. Hmm, ಚಲೋ. ಏಯ್, move, I say. Move.
ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನನ್ನದೊಂದು ಭಿನ್ನಹ. ನೂರಕ್ಕೆ ಎಂಬತ್ತರಷ್ಟು ಹಿಂದೂಗಳೇ ಇರುವ ಈ ಹಿಂದೂಸ್ತಾನದಲ್ಲಿ ಅನೇಕ ಜನರ, ಅಂದರೆ ಲಕ್ಷಾಂತರ ಜನರ ತ್ಯಾಗ, ಬಲಿದಾನ, ಅವರ ಬೆವರಿನ ಜೊತೆಗೆ ರಕ್ತವನ್ನು ಹರಿಸಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ತಿಣುಕ್ತಾ ಇರೋ ಇಂಥ ಸಂದರ್ಭದಲ್ಲಿ ತಾವು ಮತ್ತು ತಮ್ಮ ಮಂತ್ರಿಮಂಡಲದವರು ಆ ದೇವಸ್ಥಾನದ ಆಸ್ತಿ ಪಾಸ್ತಿಯನ್ನ ಕಬಳಿಸೋದಕ್ಕೆ ಹೊರಟಿದ್ರಲ್ಲ, ನಿಮ್ಮಂತವ್ರನ್ನ ಏನಂತ ಕರಿಬೇಕು ಅಂತ ಈ ಸಭೆಗೆ ತಾವೇ ಅಪ್ಪಣೆ ಕೊಡಿಸ್ಬೇಕು.
ಸ್ವಾಮಿ, ತಾವು ಅಧಿಕಾರಕ್ಕೆ ಬರಕ್ ಮೊದಲು ಏನ್ ಹೇಳ್ದಿ, ಈಗ ಏನ್ ಮಾಡ್ತಾ ಇದ್ದೀರಾ? ನೀವು ಅಧಿಕಾರದಲ್ಲಿದ್ರೆ ಈ ರಾಜ್ಯನ ಹರಾಜಾಕ್ಬಿಡ್ತೀರಾ.
ಸ್ನೇಹಿತರೆ, ನಾನು ನಮ್ಮ ಸಹೋದ್ಯೋಗಿಗಳು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಆರು ತಿಂಗಳುಗಳಾಗಿವೆ, ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಮುಂಚೆ ಯಾರು ಅಧಿಕಾರದಲ್ಲಿ ಇದ್ರು, ಏನು ಮಾಡಿದ್ರು, ಏನು ಮಾಡಲಿಲ್ಲ, ಅದೆಲ್ಲದರ ಚರ್ಚೆಗೆ ನಾನು ಹೋಗೋದಿಲ್ಲ. ಯಾಕಂದ್ರೆ ಅದೆಲ್ಲದರ ವಿಚಾರ ನಿಮಗೆ ಗೊತ್ತು, ವಿಶೇಷವಾಗಿ ನಮ್ಮ ಶೆಟ್ಟರಿಗಂತೂ ಗೊತ್ತಿದೆ. ಪ್ರಸಕ್ತಿ ಈ ದೇವಾಲಯ ಯಾವ ಶತಮಾನದಲ್ಲಿ ಸ್ಥಾಪಿಸಲಾಯಿತು, ದಿನಕ್ಕೆ ಎಷ್ಟು ಸಲ ಅಲ್ಲಿ ಪೂಜೆ ಸಲ್ಲಿಸಲಾಗ್ತಿತ್ತು, ಮುಜರಾಯಿ ಇಲಾಖೆಯಿಂದ ದೇವಸ್ಥಾನಕ್ಕೆ ಏನಾದರೂ ಹಣ ಸಹಾಯ ಸಿಕ್ತಿತ್ತೋ, ಅದರ ಲೆಕ್ಕಾಚಾರಗಳನ್ನೆಲ್ಲ ವ್ಯವಹಾರಗಳನ್ನೆಲ್ಲ ಅವರು ಇಟ್ಟಿದ್ದಾರೋ, ಇದೆಲ್ಲದರ ಚರ್ಚೆಗೆ ನಾನು ಹೋಗುವುದಿಲ್ಲ. ಯಾಕಂದ್ರೆ ಪ್ರಸಕ್ತ ದೇವಾಲಯದ ಬಗ್ಗೆ ಇಷ್ಟೊಂದು ಭಕ್ತಿ, ಪೂಜ್ಯ ಭಾವನೆ, ಕಾಳಜಿ, ಕಳಕಳಿಯುಳ್ಳ ತಮ್ಮೆಲ್ಲರ ಹತ್ರ ಆ ಮಾಹಿತಿಗಳು ಇದ್ದೇ ಇರ್ತಾವೆ ಅಂತ ನಾನು ಗ್ರಹಿಸ್ತೇನೆ. ಈಗ ನಿಜವಾದ ಪ್ರಸ್ತುತ ಪ್ರಶ್ನೆ ಯಾವುದು? ಈಗ ಮೊನ್ನೆ ಮೊನ್ನೆ ಯಾರೋ ಒಬ್ಬ ಪ್ರಾಮಾಣಿಕ ನಾಗರಿಕ ಈ ದೇವಸ್ಥಾನದ ದುರ್ವ್ಯವಸ್ಥೆಯನ್ನು ನೋಡಿಕೊಂಡು ಏನಾದರೂ ಅದಕ್ಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿ ಕೋರ್ಟ್ ಮೆಟ್ಲು ಹತ್ತಿದಾಗ ಈ ವಿಚಾರವೆಲ್ಲ ಸಾರ್ವಜನಿಕವಾಯಿತು. ದುರ್ದೈವದಿಂದ ಆ ವ್ಯಕ್ತಿಯ ಕೊಲೆಯಾಗಿದೆ. ಆದ್ದರಿಂದ ಇಷ್ಟೊಂದು ವಿವಾದ ಉಂಟಾಗಿದೆ. ಹಾಗೆ ನೋಡಿದ್ರೆ ನಮ್ಮ ದೇಶದಲ್ಲಿ ಕಳೆದ ಅನೇಕ ಶತಮಾನಗಳಿಂದ ಎಷ್ಟೊಂದು ದೇವಸ್ಥಾನ, ಗುರುದ್ವಾರೆ, ಬಸ್ತಿ, ಚರ್ಚು, ಮಸೀದಿಗಳು ಮುಚ್ಚಲ್ಪಟ್ಟಿದ್ದಾವೋ, ಎಷ್ಟೊಂದು ಹೊಸದ್ದು ಅಸ್ತಿತ್ವಕ್ಕೆ ಬಂದಿದ್ದಾವೋ, ಯಾರಿಟ್ಟಿದ್ದಾರೆ ಲೆಕ್ಕ?
ಇದನ್ನು ನೋಡಿಯೇ ಬಹುಶಃ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದು, ಓ ಸೋದರರೇ ಬನ್ನಿ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮುಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈ ತನ್ನಿ. ನನಗೆ ದೇವರಲ್ಲಿ ಎಷ್ಟು ನಂಬಿಕೆ ಇದೆಯೋ ಪ್ರತಿಯೊಬ್ಬ ಮನುಷ್ಯನ ಅಂತರಾತ್ಮದಲ್ಲಿ ಅದೇ ದೇವರಿದ್ದಾನೆ ಅನ್ನುವ ನಂಬಿಕೆ ಅದಕ್ಕಿಂತ ಗಾಢವಾಗಿದೆ. ಆದರೆ ನಮ್ಮ ದೇಶದ ದುರಂತ, ಇಷ್ಟೊಂದು ಬೇರೆ ಬೇರೆ ಧರ್ಮಗಳ ಇಷ್ಟೊಂದು ದೇವರಿದ್ದು ಕೂಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸೋದನ್ನು ಕಲ್ತಿಲ್ಲ. ಧರ್ಮವನ್ನೇ ಸ್ವಾರ್ಥಕ್ಕೋಸ್ಕರ ತಮ್ಮ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸೋಕ್ಕೋಸ್ಕರ ಉಪಯೋಗಿಸ್ತಿದ್ದಾರಲ್ಲ ಅನ್ನೋದೇ ನನ್ನ ದುಃಖ. ಶೆಟ್ರೆ,
ಮುಖ್ಯಮಂತ್ರಿಗಳೇ, ದೇವರು ಧರ್ಮದ ಬಗ್ಗೆ ಬುಡ್ಬುಡಿಕೆ ಅಳ್ಳಾಡಿಸ್ಕೊಂಡು ಲಾವಣಿ ಹೇಳ್ಬೇಕಾಗಿಲ್ಲ. ಅದ್ರ ಬಗ್ಗೆ ನಿಮ್ಗಿಂತನೂ ಜಾಸ್ತಿ ನಮಗ್ ಗೊತ್ತಿದೆ, ಅದ್ರ ಬಗ್ಗೆ ಗೌರವನೂ ಇದೆ. ವಿಷ್ಕಂಠಯ್ಯ ತಪ್ಪು ಮಾಡಿರೋದ್ರಿಂದಲೇ ಪೊಲೀಸ್ನವರು ಹಿಡಿದು ಅವನ್ನ ಒಳಗಡೆ ಹಾಕಿರೋದು. ಮೊದಲು ಅವನ ಮಂತ್ರಿಮಂಡಲದಿಂದ ಕಿತ್ತು ಆಚೆ ಹಾಕಿದ್ರೆ ಸರ್ವಧರ್ಮ ಸಮನ್ವಯದ ಬಗ್ಗೆ ಮಾತಾಡ್ತಾ ಇದ್ರಲ್ರಿ, ಮೊದ್ಲು ಅವನ್ನ ಕಿತ್ತು ಆಚೆ ಹಾಕ್ರಿ.
ಅಲ್ಲ, ಚುನಾವಣೆಯಲ್ಲಿ ಶೇಕಡ ಸಾಡೆ ಹತ್ತೋ ಹನ್ನೆರಡೋ ಮತಗಳನ್ನು ಪಡೆದ ಇವರುಗಳೇ ಇಷ್ಟೊಂದು ಮೇಜು ಕುಟ್ಟಿ ಗಲಾಟೆ ಮಾಡಿ ಬಡ್ಕೋಬೇಕು ಅಂತಂದ್ರೆ ಶೇಕಡ ಅರವತ್ತರಷ್ಟು ಮತಗಳನ್ನು ಪಡೆದು ಸರ್ಕಾರ ರಚಿಸಿದ ನಾವು ಏನ್ ಮಾಡಬೇಕು ನೋಡ್ರಿ? ವಿಷಕಂಠಪ್ಪನವರನ್ನ ಪೊಲೀಸರು ಬಂಧಿಸಿದ್ದಾರೆ ಅಂದ ಮಾತ್ರಕ್ಕೆ ಅವರು ಅಪರಾಧಿ ಅನ್ನೋದು ಸಾಬೀತಾಗಲ್ಲ. ತನಿಖೆ ನಡೀಲಿ, ಸತ್ಯ ಏನು ಹೊರಗೆ ಬರಲಿ, ಆಮೇಲೆ ಯೋಚನೆ ಮಾಡ್ತೀವಿ. ಸದ್ಯಕ್ಕಂತೂ ವಿಷಕಂಠಪ್ಪನವರನ್ನ ಸಂಪುಟದಿಂದ ವಜಾ ಮಾಡೋ ಪ್ರಶ್ನೆ ಇಲ್ಲ.
ಪಾಪ ಆ ಅನರ್ಘ್ಯ ರತ್ನನ ಹಾಗೆ ಕಾಪಾಡ್ಕೊಳ್ಳಿ. ಇಲ್ಲಿವರೆಗೂ ನನ್ನ ಸರ್ವಿಸ್ನಲ್ಲಿ ಇಂಥ ಬಂಡ ಸರ್ಕಾರ, ಇಂಥ ಲುಚ್ಚ ಸರ್ಕಾರ ನಾನು ನೋಡೇ ಇರ್ಲಿಲ್ಲ. ಅವನ್ನ ಹೋರಾಟ ಮಾಡಿ ಹ್ಯಾಕ್ ಕಿತ್ತಾಕ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತಿದೆ. ಏ, ಇನ್ನು ಏನ್ರಿ ಕಡಿ ಕೇಳ್ತಾ ಕೂತಿದ್ರಾ?